ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 17:23ರಿಂದ 27ನೇ ವಚನವನ್ನ ಓದ್ಕೊಳ್ಳೋಣ. ಅದೇ ದಿನದಲ್ಲಿ ಅಬ್ರಹಾಮನು ಎಂಬುದಾಗಿ ನಾವು ನೋಡ್ತೇವೆ. ಅದೇ ದಿನದಲ್ಲಿ ಅಬ್ರಹಾಮನು ತನ್ನ ಮಗನಾದ ಇಷ್ಮಾಯೇಲನಿಗೂ ತನ್ನ ಮನೆಯಲ್ಲಿದ್ದ ಎಲ್ಲಾ ಗಂಡಸರಿಗೂ, ಅಂದರೆ ಮನೆಯಲ್ಲಿ ಹುಟ್ಟಿದವರಿಗೆ ಮಾತ್ರವಲ್ಲದೆ ತಾನು ಕ್ರಯಕ್ಕೆ ತೆಗೆದುಕೊಂಡವರಿಗೂ ದೇವರ ಅಪ್ಪಣೆಯಂತೆ ಸುನ್ನತಿ ಮಾಡಿಸಿದನು. ಅಬ್ರಹಾಮನಿಗೆ ಸುನ್ನತಿಯಾದಾಗ ಅವನಿಗೆ 99 ವರ್ಷವಾಗಿತ್ತು. ಇಷ್ಮಾಯೇಲನಿಗೆ ಸುನ್ನತಿಯಾದಾಗ ಅವನಿಗೆ 13 ವರ್ಷವಾಗಿತ್ತು. ಅಬ್ರಹಾಮನಿಗೂ ಅವನ ಮಗನಾದ ಇಷ್ಮಾಯೇಲನಿಗೂ ಒಂದೇ ದಿನದಲ್ಲಿ ಸುನ್ನತಿ ಆಯಿತು. ಅವನ ಮನೆಯಲ್ಲಿದ್ದ ಗಂಡಸರೆಲ್ಲರಿಗೂ, ಅಂದರೆ ಮನೆಯಲ್ಲಿ ಹುಟ್ಟಿದವರಿಗೆ ಮಾತ್ರವಲ್ಲದೆ ಅನ್ಯರಿಂದ ಕ್ರಯಕ್ಕೆ ತೆಗೆದುಕೊಂಡವರಿಗೂ ಅವನೊಂದಿಗೆ ಸುನ್ನತಿ ಆಯಿತು. ಸೊ ಇಲ್ಲಿ ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅದೇ ದಿನದಲ್ಲಿ ಅಂದ್ರೆ ದೇವರು ಅವನಿಗೆ ವಾಗ್ದಾನ ಮಾಡಿದಂತ ವಾಗ್ದಾನ ನಾನು ನೆರವೇರಿಸ್ತೀನಿ ಅಂತ ದೇವರು ತಿರುಗಿ ಹಿಂದೆ ಅವನ್ ತಪ್ಪು ಮಾಡೋಕ್ಕಿಂತ ಮುಂಚೆ ಕೊಟ್ಟಂತ ವಾಗ್ದಾನವನ್ನ ನೆರವೇರಿಸ್ತೀನಿ ಅಂತ ಅವನಿಗೆ ಸಾಬೀತುಪಡಿಸಿದ ಮೇಲೆ, ಒಡಂಬಡಿಕೆ ಮಾಡ್ಕೊಂಡ ಮೇಲೆ ಅದೇ ದಿನದಲ್ಲಿ ಅಬ್ರಹಾಮ ನಂಬಿಕೆಯಿಂದ ಸುನ್ನತಿ ಮಾಡಿಸ್ತಾನೆ. ಅವನ ಕುಟುಂಬದಲ್ಲಿರುವಂತಹ ಎಲ್ಲರಿಗೂ ಅವನು ಸುನ್ನತಿಯನ್ನ ಮಾಡಿಸ್ತಾನೆ. ಅಂದ್ರೆ he had faith, ಅವನಿಗಲ್ಲಿ ನಂಬಿಕೆ. ಅಂದ್ರೆ ಎಷ್ಟೋ ಜನಾಂಗ ಆಗುತ್ತೆ ದೇವರಿಗೆ, ದೇವರ ಜನಾಂಗನೂ ಲೋಕದ ಜನಾಂಗನೂ ಸಪ್ರೇಟ್ ಆಗಿರುತ್ತೆ. ದೇವರ ಜನಾಂಗಕ್ಕೆ ಒಂದು ಗುರುತಿರುತ್ತೆ. ದೇವರು ಖಂಡಿತವಾಗಿ ತನ್ನ ವಾಗ್ದಾನ ನೆರವೇರಿಸ್ತಾನೆ ಅಂತ ಇದೇ ಗುರುತು ಎಂಬುದಾಗಿ ಅವನೇನ್ ಮಾಡ್ತಾ ಇದ್ದಾನೆ, ಆ ಗುರುತನ್ನ ನೆನಪಿಟ್ಟುಕೊಳ್ತಾ ಇದ್ದಾನೆ, ದೇವರ ಅಪ್ಪಣೆಯಂತೆ ಮಾಡ್ತಾನೆ. ಪ್ರಿಯರೇ, ದೇವರು ನಿಮಗೆ ವಾಗ್ದಾನ ಕೊಟ್ಟಿದ್ದಾರೆ. ಒಂದು ವೇಳೆ ತಡೆ ಆಗಿರ್ಬೋದು, ತಡವಾಗಿರ್ಬೋದು, ಒಂದ್ ವೇಳೆ ಮತ್ತೊಬ್ಬರ ಒಂದು ತಪ್ಪಿನಿಂದಲೋ ಅಥವಾ ನಿನ್ನ ಮಿಸ್ಟೇಕಿಂದಲೋ, ಆದ್ರೆ ಇವತ್ತು ನಿನ್ನ ನಂಬಿಕೆ ಏನು? What's your faith?
ನಿನ್ನ ನಂಬಿಕೆ ಏನಾಗಿದೆ ಇವತ್ತು? ನನಗೆ ಗೊತ್ತಿಲ್ಲ ಯಾವ ವಿಷಯದಲ್ಲಿ ನಿನಗೆ ದೇವರು ಹೇಳಿದ್ದಾರೆ, ಅದು ಡಿಲೇ ಆಗಿರಬಹುದು. ಆದ್ರೆ ಭಯ ಪಡ್ಬೇಡ, it's not denial. ದೇವರು ತಿರಸ್ಕಾರ ಮಾಡಲಿಲ್ಲ. ಖಂಡಿತವಾಗಿ ಇಲ್ಲಿ ಅಬ್ರಹಾಮನಿಗೆ ದೇವರು ಕೊಟ್ಟಂತ ವಾಗ್ದಾನ ದೇವರು ನೆರವೇರಿಸ್ತೀನಿ ಎಂಬುದಾಗಿ ಹೇಳಿದ ಮೇಲೆ ಅದನ್ನು ಅಬ್ರಹಾಮನು ಪೂರ್ಣವಾಗಿ ಅದಾಗದೆ ನಂಬಿದ್ರೆ ನೀನು ಸಹ ನಂಬು, ನಂಬಿಕೆಯಿಂದ ಹೆಜ್ಜೆ ಹಾಕು. ಖಂಡಿತವಾಗಿ ನಿನ್ನ ನಂಬಿಕೆಯನ್ನ ದೇವರು ಮಾನಿಸ್ತಾರೆ. ಕರ್ತನು ನಿಮ್ಮೆಲ್ಲರನ್ನು ಆ ರೀತಿಯೇ ನಡೆಸಲಿ. ಒಂದು ವೇಳೆ ಇವತ್ತು ಅಷ್ಟೇನೆ ನಿಮಗೆ ಯೇಸು ಸ್ವಾಮಿಯನ್ನು ನಂಬು, ನಿತ್ಯ ಜೀವಕ್ಕಾಗಿ ನಂಬು ಎಂಬುದಾಗಿ ದೇವರು ನಿನ್ನ ಕರೀತಾ ಇದ್ದಾರೆ. ನೀನ್ ನಂಬೇಕಷ್ಟೆ. ನೀನ್ ನಂಬಿದ್ರೆ ನೀನ್ ಆ ನಿತ್ಯ ಜೀವನ ಕಾಣ್ತೀಯ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ಅಬ್ರಹಾಮನು ನಂಬಿಕೆಯಿಂದ ನಡೆದ ಹಾಗೆ ನೀನು ಮಾತಾಡಿದ್ದು ನೀನ್ ನೆರವೇರಿಸ್ತೀಯ ಎಂಬುದಾಗಿ ಒಂದಾಗಿದ್ರೆ ನೀನ್ ನೆರವೇರಿಸ್ತೀಯ ಎಂಬುದಾಗಿ ನಂಬಿಕೆಯಿಂದ ಮುಂದೆ ಹೆಜ್ಜೆ ಹಾಕದ. ಅದೇ ರೀತಿ ನಾವೆಲ್ಲರೂ ನಂಬಿಕೆಯಿಂದ ಹೆಜ್ಜೆ ಹಾಕುವ ಹಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.